Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು ಅಂತ ನಿಮ್ಮ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾವು ಆಲೇ ಸೀರೆ ಪ್ರಿಪ್ರೇಷನ್ ಆಗಿದ್ದು ಹೋದ ಬ್ಲಾಕಲ್ಲಿ ಹಾಕಿದ್ದೀನಿ, ಸ್ಯಾರಿನ ಯಾವ ರೀತಿ ಉಡ್ಸೋದು ಅಂತ. ಹಾಗೆ ನಾವು ಲಕ್ಷ್ಮೀ ದೇವಿಗೆ ನಾವು ಏನೆಲ್ಲ ಬಾಗಿನ ಕೊಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ನಾವು ಮೂರು ಹಿಡಿಯಷ್ಟು ಅಕ್ಕಿನ ಹಾಕೋಬೇಕು. ಅದಕ್ಕೆ ಕೊಬ್ಬರಿ, ಬೆಲ್ಲ, ಹಾಗೆಯೇ ಬಾಗಿನ ಪ್ಯಾಕೆಟ್ ಅಂತಲೇ ಬರುತ್ತೆ, ಅದನ್ನು ಒಂದು ಪರ್ಚೇಸ್ ಮಾಡಬೇಕು. ಅದಕ್ಕೆ ಒಂದು ರವಕೆ ಬಟ್ಟೆ, ಹತ್ತು ಕಾಲು ರೂಪಾಯಿನ ಇಡಬೇಕು. ಆದರೆ ಈಗೆಲ್ಲ ಫಿಫ್ಟಿ ಪೈಸೆ ಇದು ಇದು ಬರ್ತಿಲ್ವಲ್ಲ, ಹಾಗಾಗಿ ಒಂದು ರೂಪಾಯಿನ ಇಟ್ಟು ಹನ್ನೊಂದು ರೂಪಾಯಿನ ಇಟ್ಟು ಮತ್ತು ಎಲೆ ಅಡಿಕೆ, ಬಟ್ಲಡಿಕೆನ ಇಡಬೇಕು, ಐದು ಬಟ್ಲಡಿಕೆನ ಇಡಬೇಕು. ಹಾಗೆ ಒಂದು ರವಕೆ ಬಟ್ಟೆ ಅದನ್ನು ಇಟ್ಟು ನಾವು ಅವರಿಗೆ ಬಾಗಿನ ರೂಪದಲ್ಲಿ ಕೊಡಬೇಕು. ಬಳೆ, ಹಸಿರು ಬಳೆ, ಅರಿಶಿನ ಆದರೂ ಪರವಾಗಿಲ್ಲ, ಕೆಂಪಾದರೂ ಪರವಾಗಿಲ್ಲ, ಅವೆರಡರಲ್ಲಿ ಹಸಿರು ಮತ್ತು ಕೆಂಪು ಅವೆರಡರಲ್ಲೊಂದು ಬಳೆನ ಕೊಡಬೇಕು. ಅದಾದಮೇಲೆ ನಾನು ಆಲ್ರೆಡಿ ಸ್ಯಾರಿನ ಉಡ್ಸ್ಕೊಂಡಿದ್ನಲ್ಲ, ನೀವು ನೋಡಿರೋ ಥರ ಸ್ನಾನ ಮಾಡಿ ಫ್ರೆಶಪ್ ಆಗಿ ನಾನು ಲಕ್ಷ್ಮೀ ದೇವಿಗೆ ಪೂಜೆನ ಮಾಡ್ತಾಯಿದ್ದೀನಿ ಪೂಜೆನ ಮಾಡ್ತಾಯಿದ್ದೀನಿ ಈಗ. ಮೊದಲಿಗೆ ನಾನು ದೀಪನ ಹಚ್ಚಿಟ್ಕೊಂಡು ದೀಪನ ಹಚ್ಚಿಟ್ಕೊಂಡು ಅದಕ್ಕೆ ಎಲ್ಲ ಅಂದರೆ ನಾನು ಸಣ್ಣ ದೀಪಗಳು ಮತ್ತು ಇದು ಮತ್ತು ಕಾಮಾಕ್ಷಿ ದೀಪ ಮೂರನ್ನು ಕೂಡ ಹಚ್ಕೊಂಡಿದ್ದೆ. ಅಂದರೆ ಐದು ದೀಪ ಆಯಿತು. ಹಾಗಾಗಿ ಮೊದಲಿಗೆ ನಾನು ಮಾಡಿದ್ರಲ್ಲಿ ಗಂಗಾ ಪೂಜೆನ ಮಾಡಿದ್ದೆ. ಇಲ್ಲಿ ಕ್ಲಿಪ್ಪಿಂಗ್ಸು ಕೂಡ ಆ್ಯಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು, ಹಾಗೆಯೇ ಬರುತ್ತೆ. ಮೊದಲಿಗೆ ನಾನು ಗಂಗಾ ಪೂಜೆನ ಮಾಡಿ, ಅಂದರೆ ನಾವು ಆಲ್ರೆಡಿ ನಾವು ಬಿಂದಿಗೆನ ನೈಟೇ ತುಂಬಿಸಿಟ್ಕೊಂಡಿದ್ವಿ ಸ್ನಾನ ಮಾಡಿ ಮಡಿ ನೀರಲ್ಲಿ ಅಂತೇಳಿ. ಹಾಗಾಗಿ ಬಿಂದಿಗೆನ ತುಂಬಿಸ್ಕೊಳ್ಳುವಾಗ ಪೂಜೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಹಾಗೇನೆ ಹಂಗಾಗೇನೆ ಗಂಗಾ ಪೂಜೆ ಮಾಡಿ, ಆಮೇಲೆ ಗಣೇಶನ ಪೂಜೆ ಮಾಡಿ, ಅದಂತ ಅದಾದ ನಂತರ ಲಕ್ಷ್ಮೀ ದೇವಿಯವರಿಗೆ ಪೂಜೆ ಮಾಡಬೇಕು. ನಮ್ಮ ಮನೇಲಿ ಎರಡು ಮುಖವಾಡ ಇದ್ದಿದ್ದರಿಂದ ನಾನು ಕಳಸನ ಸಪ್ರೇಟ್ ಮಾಡಿದ್ದೆ ಈ ಸಲ. ಹಾಗಾಗಿ ನನ್ನ ಮಗಳು ಮಧ್ಯದಲ್ಲಿ ಮಾತಾಡಿಕೊಂಡು ನಾನು ಮಾಡ್ತೀನಿ ಅಂತ ಪಾಪ ಅವಳು ಓಡಾಡ್ತಾಯಿದ್ಲು, ನಾನು ಮಾಡ್ತೀನಮ್ಮ ನಾನು ಮಾಡ್ತೀನಿ ಅಂತ. ನಾವು ಈಗಿನಿಂದ ಏನು ಸಂಸ್ಕಾರ ಕಲಿಸ್ತೀವಿ ಅದನ್ನೇ ನಮಗೆ ರೂಢಿಸ್ಕೊಂಬರೋದು ಮಕ್ಳುಗಳಿಗೆ. ನಾವು ಯಾವುದನ್ನು ಇಂಪ್ರೆಸ್ ಕೊಟ್ಟು ಮಾಡ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಭಗವಂತನ ಪೂಜಿಸೋದು, ಆರಾಧಿಸೋದು ಈಗಲಿಂದನೇ ನಮ್ಮ ಮಕ್ಳುಗಳಿಗೆ ಕೂತ್ಕೊಂಡು ನಾವು ಹೇಳ್ಕೊಡೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಈಗಲಿಂದನೇ ನಾವು ಪೂಜೆ ಮಾಡಿರುವಾಗ ಆಗಿರ್ಬೋದು, ಭಜನೆ ಮಾಡುವಾಗ ಆಗಿರ್ಬೋದು, ಮಕ್ಕಳನ್ನ ಜೊತೆಯಲ್ಲೇ ಕೂರಿಸಿ ಪೂಜೆ ಮಾಡಬೇಕು.
ಹಾಗಾಗಿ ನಾನು ಯಾವುದೇ ರೀತಿ ಚಿನ್ನ ಆಭರಣ ಹಾಗೆ ದುಡ್ಡು ಕಾಸು ವೈಡಂಬರತೆಯಿಂದ ಏನು ಮಾಡಿರಲಿಲ್ಲ. ಲಕ್ಷ್ಮೀ ದೇವಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ತಪ್ಪು ಒಪ್ಪೆಲ್ಲ ಭಗವಂತನ ಇಚ್ಛೆ. ನನಗೆ ಪುಷ್ಪಾಲಂಕಾರ ಮಾಡೋದಂದರೆ ತುಂಬಾ ಇಷ್ಟ. ಹಾಗೆ ನಮ್ಮ ಸದ್ಗುರು ಹೇಳಿರೋದು ಅಷ್ಟೇ, ತಾಯಿ ಜಗನ್ಮಾತೆ ಲಕ್ಷ್ಮೀ ಹೂವು ಅಲಂಕಾರ ಬಿಟ್ಟು ದಯಾ ದಾಕ್ಷಿಣ್ಯ ಕೇಳೋದಿಲ್ಲ. ನಾವು ನಮ್ಮ ಗಂಡಂದಿರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳಬೇಕು. ಮತ್ತು ನಮಗೆ ಅದೇ ಕುಂಕುಮ ಭಾಗ್ಯ ಕೊಟ್ಟು ಕರುಣಿಸಲಿ ಅಂತ ಒಂದು ಕೇಳ್ಕೋಬೇಕು ಬಿಟ್ಟರೆ ನಾವು ಇನ್ನೇನು ಕೂಡ ಲಕ್ಷ್ಮೀ ದೇವಿ ಹತ್ರನೂ ಕೇಳ್ಕೋಬಾರ್ದು. ನೋಡಿ, ಈಗ ನಾನು ಹೇಳಿದ್ನಲ್ಲ, ಫಸ್ಟಿಗೆ ಹಾಕಬೇಕಿತ್ತು ಇದು ಕ್ಲಿಪ್ಪಿಂಗ್ಸು, ಅದು ಹಿಂದೆ ಬಂದಿದೆ. ಫಸ್ಟಿಗೆ ನಾನು ಗಂಗಾ ಪೂಜೆ ಮಾಡಿ ಆಮೇಲೆ ಗಣಪತಿ ಪೂಜೆನ ಮಾಡಿ ಮಾಡ್ಕೋತಾ ಇದ್ದೀನಿ ನಿಧಾನವಾಗಿ. ನಾನು ಮುಂಜಾನೆಯೇ ಪೂಜೆನ ಮಾಡಿಕೊಂಡೆ, ನಾಲ್ಕು ಗಂಟೆಗೇ ಎದ್ದು ಮಾರ್ನಿಂಗು. ನಾನು ಮಲಗೇ ಇರಲಿಲ್ಲ ಆ ಡೇ ಫುಲ್ಲೆಲ್ಲ ನಾನು ಮಾಡೋದೇ ಆಯಿತು. ಪ್ರತಿ ಫುಲ್ಲು ಏನೇನು ಡೆಕೋರೇಷನ್ ಮಾಡಬೇಕು, ಹಾಗೆಯೇ ಏನೇನು ಇಡಬೇಕು, ಎಷ್ಟೇ ಟೈಮ್ ಆದ್ರೂ ಟೈಮ್ ಆಗೋಯಿತು. ಹಬ್ಬ ಅಂದ್ರೇ ಆ ರೀತಿ ಅಲ್ವಾ, ಸಡಗರ ಸಂಭ್ರಮ ಅನ್ನೋದಿರುತ್ತೆ ಮನೆಯಲ್ಲಿ. ಏನಾಗುತ್ತೋ ಏನೋ ತಪ್ಪು ಒಪ್ಪುಗಳು ಅಂತ ಹೇಳಿ. ಹಾಗಾಗಿ ನನಗೆ ಆಗಿದ್ದ ಅನುಭವ ಅಂದರೆ ನಮ್ಮ ಲಕ್ಷ್ಮೀ ದೇವಿಯಲ್ಲಿ ನನಗೆ ಮೂರು ನಾಲ್ಕು ಸಲ ಅಮ್ಮನವರು ತುಂಬಾ ವರಾನ ಕೊಟ್ಟರು ಅಂತ ಹೇಳ್ಬೋದು. ಹಾಗೆಯೇ ಈಗ ನೋಡ್ತಾ ಇರ್ಬೋದು, ಕಿಚನಲ್ಲೇ ಗಂಗಾ ಪೂಜೆ ಮಾಡ್ತಾಯಿದ್ದೀನಿ. ಈಗ ಹೊರಗಡೆ ಎಲ್ಲೂ ಹೋಗಿ ಮಾಡೋದಕ್ಕಾಗಲ್ಲ, ನಮ್ಗೆ ಹತ್ರ ಆಗಿರೋಂಥ ಪ್ಲೇಸ್ಗಳು ಯಾವುದೂ ಇಲ್ಲ. ಒಂದೊಂದು ಕಡೆ ಬೇರೆ ಬೇರೆ ರೀತಿ ಮಾಡ್ತಾರೆ. ಕಳಸ ಹೊದಿಸಿ ಲಕ್ಷ್ಮೀ ದೇವಿನ ಒಳಗೆ ಕರ್ಕೊಬರೋದು ಆ ರೀತಿಯೂ ಮಾಡ್ತಾರೆ ತುಳಸಿ ದೇವಿಯಿಂದ. ನಾವು ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಪೂಜಿಸ್ಕೊಂಡು ಬಂದಿರ್ತೀವಿ ಅದೇ ರೀತಿಯೇ ಮಾಡ್ತಿರೋದು. ನಮ್ಮ ಅಮ್ಮ ನಾವು ಮದುವೆಗೂ ಮುಂಚೆ ಒನ್ ಇಯರ್ ಅಷ್ಟೇ ಮಾಡಿದ್ದು, ಅದೇ ಫಸ್ಟ್ ಟೈಮು ನಾವು ಮನೆ ಕಟ್ಬಿಟ್ಟು ಮನೆಗೆ ಬಂದಾಗ ಮಾಡಿದಂಥ ಪೂಜೆ. ಅದಾದಮೇಲೆ ಮಾಡಿರಲಿಲ್ಲ, ಅದೇ ರೂಢಿಯಾಗಿದ್ದು. ನಮ್ಮ ತಂದೆ ಮನೇಲಿ ಯಾವ ರೀತಿ ಮಾಡ್ತಿದ್ರೋ ಅದೇ ರೀತಿಯೇ ನಾವು ಮಾಡ್ಕೊಂಡು ಬಂದಿದ್ದು ಕೂಡ. ಈಗ ಅಲ್ಲಿ ಪೂಜೆ ಆಗಿತ್ತು, ಇಲ್ಲೂ ಕೂಡ ಪೂಜೆ ಮುಗಿಸಿ ಈಗ ನಮ್ಮ ಹಸ್ಬೆಂಡ್ ಕೂಡ ಪೂಜೆ ಮಾಡ್ತಾಯಿದ್ದಾರೆ ಲಕ್ಷ್ಮೀ ದೇವಿಗೆ. ಇವರು ಈ ಥರದಲ್ಲೆಲ್ಲ ತುಂಬಾ ಎಂಕ್ರೇಜ್ ಮಾಡ್ತಾರೆ ಪೂಜೆ ಮಾಡೋದ್ರಲ್ಲೆಲ್ಲ ಆಗಿರ್ಬೋದು, ನಮಗೆ ಮಾಡೋ ಅಂಥದ್ದು ಎಲ್ಪಿಂಗ್ ನೇಚರ್ ಆಗಿರ್ಬೋದು, ತುಂಬಾ ಮಾಡ್ತಾರೆ ದೇವ್ರ ವಿಷಯಗಳಲ್ಲಿ. ಅವರನ್ನು ಫ್ರೆಶಪ್ ಮಾಡಿ ಪ್ರಾಪ್ತಿನ ಫ್ರೆಶಪ್ ಹಾಕ್ಸಿ ಎಲ್ಲರೂ ಮಾಡೋಷ್ಟರೊಳಗೆ ಟೈಮ್ ಆಗಲೇ ಫೈವ್ ತರ್ಟಿ ಆಗೋಗಿತ್ತು.
ಈಗ ಅವರೂ ಕೂಡ ಪೂಜೆ ಮುಗಿಸಿ ಮಂಗಳಾರತಿ ಮಾಡ್ತಾರೆ, ಅಂದರೆ ದೀಪದ ಆರತಿ ಮಾಡ್ತಾರೆ. ನಾವು ಮಂಗಳಾರತಿ ಮುಗಿಸಿದ್ದು ನೈಟು ಮೂರು ಥರ ಆರತಿನ ಮಾಡಿದ್ವಿ. ನೀವು ನೋಡಿ ನನ್ನ ಮಗಳಿಗೆ ಎಷ್ಟು ಇದರಿಂದ ಮಾಡ್ತಾಳೆ ಅಂತ, ಭಕ್ತಿಯಿಂದ. ಅವಳಿಗೆ ತುಂಬ ಅಂದರೆ ತುಂಬಾ ದೇವ್ರ ಪೂಜೆ ಮಾಡೋದಾಗಿರ್ಬೋದು, ಸತ್ಸಂಗಗಳಿಗೆ ಹೋಗೋದಾಗಿರ್ಬೋದು, ಅದೆಲ್ಲ ತುಂಬಾ ಇಂಟ್ರೆಸ್ಟು. ಹಾಗೆ ಇದು ನಮ್ಮ ಬಾಂಧವ್ಯ ಗಟ್ಟಿಯಾಗಿರಲಿ ಅಂತೇಳಿ ಕಂಕಣನ ಕಟ್ಕೊಳ್ಳೋದು ನಾವು ಗಂಡ ಹೆಂಡತಿ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕಟ್ಕೋಬೇಕು. ಅದೇ ಲಕ್ಷ್ಮೀ ದೇವಿಯಲ್ಲೇ ಇದೆಯಲ್ವಾ ಅದು ಕಂಕಣ ಕೈಯಲ್ಲಿ ತಿರುವುತ್ತ ಬಾರೆ ಅಂತೇಳಿ. ಹಾಗಾಗಿ ನಾವು ಕಟ್ಟಬೇಕು. ಅಂದರೆ ಇದಕ್ಕೆ ಐದು ಗಂಟು ಹಾಕಿ ನಾವು ಐದು ಎಳೆ ಒಂಬತ್ತು ಎಳೆ ಆ ರೀತಿ ದಾರನ ತಗೊಂಡು ಐದು ಗಂಟು ಹಾಕಿ ಆಮೇಲೆ ಇದು ಮಾಡಬೇಕು. ನೋಡಿ ನಮ್ಮ ಪ್ರಾಪ್ತಿ ಲೆಹೆಂಗ ಹಾಕೊಂಡಿದ್ಲು, ಅದು ಕ್ರಾಪ್ ಟಾಪ್ನ ಅವಳು ವೇಲ್ನ ಸರಿ ಮಾಡಿಸ್ಕೊತಾ ಇದ್ದಾಳೆ ಅವರ ಅಪ್ಪನ ಕೈಲಿ. ಹಾಗೆ ನಮ್ಮಮ್ಮ ಕೂಡ ಬಂದಿದ್ದರು. ಈ ಸಲ ನಮ್ಮ ತಂದೆ ಮನೆ ಮಾಡಲಿಲ್ಲ, ಯಾಕಂದರೆ ನಮ್ಮ ತಂದೆ ತೀರೋಗಿದ್ರು. ಹಾಗಾಗಿ ನಮ್ಮಮ್ಮನ ಅಲ್ಲಿಗೆ ಬನ್ನಿ ಅಂತ ಕರೆಸ್ಕೊಂಡಿದ್ದೆ. ಈಗ ಅಮ್ಮನೂ ಕೂಡ ಪೂಜೆ ಮಾಡಿದ್ರು. ನೋಡ್ತಾ ಇರ್ಬೋದು ಫೈನಲ್ ಲುಕ್ ಲಕ್ಷ್ಮೀ ದೇವಿದು ಎಷ್ಟು ಚೆನ್ನಾಗಿತ್ತು ಅಂತೇಳಿ. ಅವರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು, ಎದ್ದು ಕಾಣಿಸ್ತಿದ್ರು. ಹಾಗೆಯೇ ಲಕ್ಷ್ಮೀ ದೇವಿ ಹಿಂದೆ ನಾವು ವೆಂಕಟರಮಣ ಸ್ವಾಮಿನ ಇಡ್ತಾರೆ ಒಬ್ಬೊಬ್ಬರು. ನಾವು ಅದೇ ಅವರ ರೈಟ್ ಸೈಡಿಗೆ ಇಡಬೇಕು ಅದನ್ನು ವೆಂಕಟರಮಣ ಸ್ವಾಮಿ ಫೋಟೋನ ವೆಂಕಟರಮಣ ಸ್ವಾಮಿ ಫೋಟೋನ. ಹಾಗೆಯೇ ಲಕ್ಷ್ಮೀ ದೇವಿಗೆ ಕಮಲ ಹೂವು, ಕಾಕಡ, ಬಿಳಿ ಹೂವು, ಅದು ಮತ್ತು ಮಲ್ಲಿಗೆ, ಅದು ತುಂಬಾ ಇಷ್ಟಪಟ್ಟು ಅವರಿಗೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಕೊನೆಗೆ ನನ್ನ ಮಗಳಿಗೆ ನಾವು ಯಾವ ರೀತಿ ಈಗ ನಮ್ಮ ಮಕ್ಕಳನ್ನು ನಾವು ದೇವರ ಸ್ವರೂಪ ಅಂತ ಹೇಳ್ತೀವಿ. ಬೇರೆ ಬೇರೆಯವರು ನೆಗೆಟಿವ್ ಆಗಿ ತಗೋತಾರೆ, ಏನು ಈ ಥರ ಎಲ್ಲ ಮಾಡಿದ್ದಾಳೆ, ಓವರ್ ಸ್ಕೋಪ್ ಅಂತೆಲ್ಲ ಅಂದರು, ತುಂಬ ಜನ ಅಂದಿದ್ದಾರೆ ಕೂಡ. ಆದರೂ ನಾವು ಏನು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಮನೆಗೆ ನನ್ನ ಮಗಳ ಬಂದ ಮೇಲೇ ನಮಗೆ ಲಕ್ಷ್ಮಿ ಮಹಾಲಕ್ಷ್ಮಿ ಬಂದಂಗೆ ಆಗಿದೆ. ನಿಜವಾಗ್ಲೂ ಕೂಡ ನಾವು ಅಷ್ಟೇ ಅವಳು ಅವಳು ಬಂದಮೇಲೆ ಸಂಪಾದನೆ ಮಾಡ್ಕೊಂಡಿದ್ದೀವಿ ಅಂತ ಅನ್ಬೋದು. ಮಹಾಲಕ್ಷ್ಮಿ ಸಾಕ್ಷಾತ್ ಮಹಾಲಕ್ಷ್ಮಿನೇ ಸ್ವರೂಪ ಅವಳು, ನನ್ನ ಮಗಳು, ಮಂಗಳವಾರ ಹುಟ್ಟಿದ್ದವಳು. ಹಾಗೆಯೇ ಈಗ ಸಾಯಂಕಾಲ ಮುತ್ತೈದೆಯರೆಲ್ಲ ಬಂದು ಹೋದ ನಂತರ ನಾವು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವರಿಗೆ ಕಳಿಸಿದ ಮೇಲೆ ಆರತಿ ಮಾಡ್ತಿದ್ದೀವಿ. ಪ ಮೊದಲಿಗೆ ಪಂಚಾರತಿ ಮಾಡಿ, ಆಮೇಲೆ ನಿಂಬೆಹಣ್ಣು ಆರತಿ ಮಾಡಿ, ಆಮೇಲೆ ನಾವು ರಚನೀರನ್ನ ತೆಗ್ದಾಕಿದ್ವಿ. ಅಮ್ಮನವರಿಗೆ ದೃಷ್ಟಿ, ಈಗ ನಾವು ಮನುಷ್ಯರಿಗೆ ಎಷ್ಟು ದೃಷ್ಟಿಯಾಗಿರುತ್ತೆ ಅದೇ ರೀತಿ ಅಮ್ಮನವ್ರಿಗೂ ಕೂಡ ದೃಷ್ಟಿಯಾಗಿರುತ್ತೆ. ಹಾಗಾಗಿ ಆರತಿಗೆ ಮೂರು ಕಣ್ಣಲ್ಲೇ ಮಾಡಿ ಅವರಿಗೆ ಆರತಿ ತೆಗ್ದಿಟ್ವಿ.
ಹಾಗೆಯೇ ನಾವು ಹೇಳ್ತಿದ್ನಲ್ವ, ನನ್ನ ಮಗಳಿಗೆ ನಾವು ಅದೇ ರೀತಿ ಮಾಡೋದು. ಆರತಿ ಮಾಡಿ ಅವಳಿಗೂ ಕೂಡ ದೃಷ್ಟಿ ತೆಗಿತೀವಿ ಅಷ್ಟೇ. ಆರತಿ ಅಂದರೆ ನಾವು ಅವಳಿಗೆ ಕರ್ಪೂರ ಹಾಕಿ ಆರತಿ ಮಾಡೋದಿಲ್ಲ, ದೃಷ್ಟಿ ತೆಗಿತೀವಿ. ಮಾಮೂಲಿ ದೇವ್ರಿಗೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ನನ್ನ ಮಗಳಿಗೂ ಕೂಡ ಮಾಡ್ತೀವಿ. ಅದರಲ್ಲಿ ನೆಗೆಟಿವಿಟಿ ಅನ್ನೋದೇನಿಲ್ಲ. ಯಾರು ಏನು ನೆಗೆಟಿವಾಗಿ ತೊಗೊಂಡ್ರು ನಾವು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಇಷ್ಟ, ನಮ್ಮ ಇಷ್ಟದ ಅನುಸಾರ ನಮ್ಮ ಮನೆಯಲ್ಲಿ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಾವು ಆಗಿರ್ಬೋದು, ಯಾವುದೇ ರೀತಿ ಅದಕ್ಕೆ ಕಟ್ಟುಪಾಡಿಲ್ಲ. ಹಾಗಾಗಿ ನೋಡಿ, ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ like and share, comment, subscribe ಮಾಡಿ. ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. ಇದು ಬೆಳಗಿನ ವಿಡಿಯೋ.